ಶಿಕ್ಷಕರ ನೇಮಕಾತಿ ನಾವೇ ಹೈಯೆಸ್ಟ್ ಮಾಡಿರೋದು.
ಸರಿ.
ಮೂರುವರೆ ವರ್ಷಕ್ಕೆ ಹಿಂದಿನ ಸರ್ಕಾರದವರು ನಾಲ್ಕು ಸಾವಿರದ ಆರುನೂರ ಚಿಲ್ಲರೆ ಮಾಡಿದ್ದಾರೆ. ನಾವು ಬಂದಮೇಲೆ ಒಂಬತ್ತರಿಂದ ಹತ್ತು ತಿಂಗಳ ಒಳಗೆ ಹನ್ನೆರಡು ಸಾವಿರದ ಆರುನೂರ ಚಿಲ್ಲರೆ ಆಗಲೇ ಟೀಚರ್ಸು ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆನ ಈಗಾಗಲೇ ನಾವು ಮಾಡಿಸ್ಬಿಟ್ಟಿದ್ದೀವಿ. ಅಂದರೆ ಶಾರ್ಟೇಜ್ ತುಂಬ ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಹನ್ನೆರಡು ಸಾವಿರ ನಾವು ಬಂದ ತಕ್ಷಣ ನನಗೆ ಕೊರತೆ ಏನು ಅಂತೇಳಿ ಗೊತ್ತಿತ್ತು. ಅದ್ರ ಜೊತೆಗೆ ಅನುದಾನಿತ ಶಾಲೆ ಒಂಬತ್ತು ವರ್ಷ ಯಾವುದೇ ಕಾರಣಕ್ಕೂ ಅವ್ರಿಗೆ ಇದೇ ಕೊಟ್ಟಿರಲಿಲ್ಲ ಏನು ರಿಕ್ರೂಟ್ಮೆಂಟಿಗೆ. ನಾವು ಬಂದಮೇಲೆ ಈಗ ಮೊನ್ನೆ ಐದು ವರ್ಷಕ್ಕೆ ತೊಗೊಂಡಾಯ್ತು, ಸುಮಾರು ಐದೂವರೆಯಿಂದ ಆರು ಸಾವಿರ ಟೀಚರ್ಸ್ ಅಲ್ಲಿ ರಿಕ್ರೂಟ್ಮೆಂಟ್. ಮತ್ತೆ ಹತ್ತು ಸಾವಿರಕ್ಕೆ ನಾನು ಕೇಳ್ಕೊಂಡಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳು ನೋಡಿಕೊಂಡು ನಾವು ಮಾಡೋಣ ಅಂತ ಹೇಳಿ ಹೇಳಿದ್ದಾರೆ. ನಿಮ್ಮ ಪ್ರಶ್ನೆ ನನಗೆ ಗೊತ್ತಿದೆ, ಎಷ್ಟೋ ಕಡೆಗೆ ಮೇಲ್ಛಾವಣಿ ಇಲ್ಲ, ರಿಪೇರ್ಸು ಅದು ಇದು ಅಂತ. ಸಿ, ನೀವು ಒಂದು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ನಲವತ್ತಾರು ಸಾವಿರ ಶಾಲೆಗಳು ನನಗೆ ಬಳುವಳಿಯಾಗಿ ಬಂದ್ಬಿಟ್ಟಿದೆ, ಸಾಕಷ್ಟು ಸಮಸ್ಯೆ ಸಮೇತ ಬಂದಿದೆ. ನಾನು ಅದು ಬಳುವಳಿಯಾಗಿ ಬಂದಿದೆ ಅಂತೇಳಿ ನಾವೇನು ದೂರ ಹೋಗ್ತಾ ಇಲ್ಲ. ಹಿಂದೆ ಸರ್ಕಾರದವರು ಎಂಟು ಸಾವಿರದ ಐನೂರು ಕೊಠಡಿಗಳನ್ನು ಅನೌನ್ಸ್ ಅನೌನ್ಸ್ ಮಾಡಿದರು, ಕೆಲವು ಸ್ಟಾರ್ಟ್ ಮಾಡಿದರು, ಮುಗ್ಸೋಕ್ಕಾಗಲಿಲ್ಲ. ನಾವು ಬಂದಮೇಲೆ ಎಂಟು ಸಾವಿರದ ಐನೂರ ಐದರೊಳಗೆ ಸುಮಾರು ಇನ್ನೂರು ಮಾತ್ರ ಬ್ಯಾಲೆನ್ಸ್ ಇದೆ ಇವತ್ತಿನ ಲೆಕ್ಕದಲ್ಲಿ. ಅದನ್ನು ಕೂಡ ಇನ್ನು ನೆಕ್ಸ್ಟ್ ಒನ್ ಮಂತಲ್ಲಿ ಮುಗಿಸ್ಬೇಕಂತ. ಎಂಟೂವರೆ ಸಾವಿರ ಕೊಠಡಿ ಕೊಡೋದಲ್ಲದೆ ನಾವು ಮತ್ತೆ ಒಂದು ಸಾವಿರದ ಐನೂರು ಈ ಸತಿಗೆ ಕೊಟ್ಟು ರಿಪೇರ್ಸಿಗೂ ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಆಮೇಲೆ ಈಗ ನಮ್ಮ ಶಾಲೆ ನಮ್ಮ ಜವಾಬ್ದಾರಿಯಲ್ಲಿ ಸಾಕಷ್ಟು ಜನರು ಅವರೇ ಈಗ ಸಾಕಷ್ಟು ಸಹಕಾರವನ್ನು ಕೂಡ ಯಾರು ಕೆಲವು ಸ್ವಲ್ಪ ಕಮ್ಮಿ ಖರ್ಚಾಗಿರ್ತಕ್ಕಂಥ ಅವ್ರ ಪಾಲ್ದಾರಿಕೆ ನಮ್ಮದು ಎಲ್ಲ ಸೇರಿ ನಾವು ಮಾಡ್ತಕ್ಕಂಥ. ಇದಕ್ಕೆ ಒಂದು ಉತ್ತರ ಕೊಡೋಕ್ಕೆ ಇಷ್ಟಪಡ್ತೀನಿ. ಕೆ ಪಿ ಎಸ್ ಶಾಲೆಗಳನ್ನು ಮಾಡ್ತಾಯಿದ್ದೀವಿ. ಅಂದರೆ ಒಂದು ಶಾಲೆಯಲ್ಲಿ ಕಮ್ಮಿ ಅಂತ ಹೇಳಿ ಅಲ್ಲೇ ಸ್ಪಾಟಲ್ಲಿ ಅಲ್ಲಲ್ಲ ಒಂದು ನಿಮಿಷ ನೀವು ಇಲ್ಲ ಇಲ್ಲ ಹಾಂ
ಅಲ್ಲ, ಯಾಕಂತಂದ್ರೆ ಲಾಸ್ಟ್ ಟೈಮ್ ಪ್ರತಿಭಟನೆ ಮಾಡಿದಾಗ, ಪ್ರತಿಭಟನೆ ಹಮ್ಮಿಕೊಂಡಾಗ ಶಿಕ್ಷಕರು ಯಾರು ಶಾಲೆ ಒತ್ತಾಯಪೂರ್ವಕವಾಗಿ ಶಿಕ್ಷಕರನ್ನ ಕರ್ಕೊಂಡು ಹೋದ್ರು ಸರ್, ಅವ್ರ ಮೇಲೆ ಏನಾದ್ರು ಕ್ರಮ ಕೈಗೊಂಡಿದ್ದಾರೆ ಅಂತ?
ಸಿ ರೂಲ್ಸ್ ಪ್ರಕಾರ ಕೆಲವು ಸತಿ ಮಾಡಬಾರ್ದು ಹಾಗೆ. ಅವ್ರ ಸಂಘಟನೆಗೆ ಅವ್ರ ಬೇಡಿಕೆಗಳನ್ನು ಕೂಡ ಹೇಳಿದಾಗ ಮಾನ್ಯ ಮುಖ್ಯಮಂತ್ರಿಗಳು ನೀವೇ ಹೋಗಿ ಮದು ಭೇಟಿ ಮಾಡಿ ಬನ್ನಿ ಅಂತ ಹೇಳಿ. ಕೆಲವು ಸತಿ ಕೆಲವು ರಿಜಿಸ್ಟರ್ಡ್ ಸಂಘಗಳಿಗೆ ಅವರು ಆ ಥರ ಸ ಡಿಸಿಷನ್ಸ್ ತೊಗೊಂಡಾಗ ಅದಾಗ್ತದೆ. ನಾವು ಯಾವುದೇ ಕಾರಣಕ್ಕೂ ನೀವು ಕ್ಲೋಸ್ ಮಾಡಿ ಅಂಥೇಳಿ ನಾವು ಆದೇಶ ಅಂತೂ ಯಾವ ಯಾವುದೇ ಕಾರಣಕ್ಕೂ ನಾವು ಕೊಡೋದಿಲ್ಲ. ಒಂದು ಭಾಗ. ಇನ್ನೊಂದು ಭಾಗ ನೀವು ಸ್ಟ್ರೈಕ್ ಮಾಡಬೇಡಿ ಅಂತಲೂ ಹೇಳೋಕ್ಕೆ ಬರೋದಿಲ್ಲ. ನಿಮ್ಮ ನಿಮ್ಮ ಹಕ್ಕನ್ನ ಅಲ್ಲ ಹೇಳ್ತೀನಿ, ಅದನ್ನ ಒಂದು ಸತಿ ಮಾಡಿದ್ದಾರೆ ಓಕೆ, ಪದೇ ಪದೇ ಮಾಡ್ತಕ್ಕಂಥದ್ದು ವಿಚಾರದಲ್ಲಿ ಇವತ್ತು ಕೂಡ ಯಾವತ್ತು ಕೂಡ ಮಾಡಕ್ ಬಿಟ್ಟಿಲ್ಲ, ನಾವು ಮಾಡೋದು ಇಲ್ಲ.
ಯಾಕಂದ್ರೆ ಯಾಕಂದ್ರೆ ಸರ್ ಸ- ಯಾಕಂದ್ರೆ ಸರ್ ಗ್ರಾಮೀಣ ಗ್ರಾಮೀಣ ಭಾಗದಲ್ಲಿ
ಶಾಲೆನ ಶಿಕ್ಷಕರು ಯಾವತ್ತೂ ಕೂಡ ನಾವು ಕ್ಲೋಸ್ ಮಾಡಿ ನೀವು ಸ್ಟ್ರೈಕ್ ಮಾಡ್ಕೊಳ್ಳಿ ಅಂತ ನಾನು ಹೇಳೋದಿಲ್ಲ. ಆದರೆ ಅದು ಒಂದು ಸತಿ ಆಗಿರೋದನ್ನ ಇಡೀ ವರ್ಷಕ್ಕೆ ಅನ್ವಯ ಮಾಡೋದು ಅದು ತಪ್ಪಾಗ್ತದೆ. ಆಮೇಲೆ ಈಗ ಈಗ ಕಾಪಿಂಗ್ದು ಸ್ವಲ್ಪ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಮಕ್ಕಳಿಗೆ ಸ್ವಲ್ಪ ಒಂದು ಫೈವ್ ಕಿಲೋಮೀಟರ್ ಲೀಡ ಥರ ಬಸ್ ಫೆಸಿಲಿಟಿ ಕೊಟ್ಟರೆ ಸೊ ಬಂದು ಒಂದೇ ಶಾಲೆಯಲ್ಲಿ L K G U K ಜಿಯಿಂದ ಹನ್ನೆರಡನೇ ಕ್ಲಾಸ್ವರೆಗೂ ಓದ್ತಕ್ಕಂಥ ವ್ಯವಸ್ಥೆ ಚೆನ್ನಾಗಾಗುತ್ತೆ. ಅಂದರೆ ಹದಿನಾಲ್ಕು ವರ್ಷ ಒಂದೇ ಕಡೆ.
ಪಬ್ಲಿಕ್
ಆ, ಪ- ಪ- ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಈ L K G U K G Kalyana Karnataka ಭಾಗದಲ್ಲಿ ಸಾವಿರದ ಎಂಟು ಓಪನ್ ಮಾಡಿದ್ವಿ. ನಲ್ವತ್ತು ಸಾವಿರ ಮಕ್ಕಳು ಅಡ್ಮಿಷನ್ ತೊಗೊಂಡ್ಬಿಟ್ರು. That's a very good initiative. ಇಷ್ಟು ವರ್ಷ ಮಾಡಿರಲಿಲ್ಲ ಯಾರು. ನಾವು ಬರೀ ಕೇವಲ ಒಂದು ತಿಂಗಳೊಳಗೆ ನಲ್ವತ್ತು ದಿವಸದೊಳಗೆ ನಲ್ವತ್ತು ಸಾವಿರ ಮಕ್ಕಳು L K G U K ಜಿಗೆ ಸೇರ್ಕೊಂಡು, ಅಂದರೆ ಅಲ್ಲಿಂದ ಸ್ಟಾರ್ಟ್ ಆಗಬೇಕು ಅಂತೇಳಿ ಬಯಕೆ ಸಾಮಾನ್ಯ ಜನರದಿದೆ. ಅದನ್ನು ಇಡೀ ರಾಜ್ಯಕ್ಕೆ ನಾವು ವಿಸ್ತರಣೆ ನಾವು ಮಾಡೋದ್ರ ಜೊತೆಗೆ ಆ, ಮಕ್ಕಳ ಕಲ್ಯಾಣ ಡಿಪಾರ್ಟ್ಮೆಂಟ್ ಇದು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಅವ್ರಿಗೂ ಕೂಡ ಮಾತಾಡಿದ್ವಿ. ಅವರೇ ಸ್ಟಾರ್ಟ್ ಮಾಡಿದ್ರು L K G U K G ನಮಗೂ ನೋ ಪ್ರಾಬ್ಲಮ್. ಇಲ್ಲಾಂದ್ರೆ ನನ್ನ ಆ, ವ್ಯಾಪ್ತಿಯಲ್ಲಿ ನನ್ನ ಜಾಗದಲ್ಲಿ ಜಾಗ ಇತ್ತು ಅಂದರೆ ನಾವೇ ಶುರು ಮಾಡಬೇಕು. L K G U K ಜಿಯಿಂದ ಕೊಟ್ಟರೆ ಮಕ್ಕಳು ಅಲ್ಲೇ ಸ್ಟಾರ್ಟ್ ಆಗ್ತಾರೆ. L K G U K G ಇಲ್ಲ ಅಂದ ತಕ್ಷಣ ಪ್ರೈವೇಟ್ ಶಾಲೆಗೆ ಹೋಗ್ತಾರೆ, ಅಲ್ಲಿಂದ ಪ್ರೈವೇಟಿಗೆ ಅಡ್ಜಸ್ಟ್ ಆಗ್ಬಿಡ್ತಾರೆ. ಅದಕ್ಕೆ ಸರ್ಕಾರದ ಶಾಲೆಯಲ್ಲಿ ಆ, ವ್ಯವಸ್ಥೆಯನ್ನು ಕೊಡಬೇಕು ಅಂತ ಹೇಳಿ ಬದಲಾವಣೆ ಮಾಡಿದ್ವಿ. ಇದು ಒಳ್ಳೆ ಇನಿಷಿಯೇಟಿವ್, ಮುಂದಿನ ವರ್ಷದಲ್ಲೂ ಕೂಡ ಮಾಡ್ತಕ್ಕಂಥ ವ್ಯವಸ್ಥೆ.
ಸರ್ ಈಗ
ರೋಡ್ ಸರಿ ಇಲ್ಲ, ಅದಕ್ಕೋಸ್ಕರ ನಾನು ಹೋಗೋದಿಲ್ಲ ಅಂತೇಳಿ ಯಾರೋ ಶಿಕ್ಷಕರು ಹೇಳಿದ್ರೆ ತಪ್ಪಾಗುತ್ತೆ, ಅದನ್ನ ಮಾಡೋದಕ್ಕೆ ಬರೋದಿಲ್ಲ.
ಅಲ್ಲ, ಬಸ್ಸು ಹೋಗಲ್ಲ
ಈಗ ಏಳು ಒಂದು ನಿಮಿಷ, ಹಂಗಾರೆ ಅದಕ್ಕೆ ಅಂತೇಳಿ ಏಳನೇ ವೇತನ ಜಾಸ್ತಿ ಮಾಡಿದ್ವಲ್ಲ, ನಲ್ವತ್ತು ಪರ್ಸೆಂಟ್ ನಮ್ಮದೇ ಜಾಸ್ತಿ, ಹಂಗಾರೆ ನೀನು ಅಲ್ಲಿ ಓಡಾಡ್ತಾ ಇಲ್ಲ ಅಂದ್ಬಿಟ್ಟು ಕಮ್ಮಿ ಮಾಡೋಕ್ಕಾಗತ್ತಾ? ಹಂಗಲ್ಲ. ಸಿ, ನಾವೆಲ್ಲ ಇದೇನು ಗೊತ್ತಾ, ಒ- ಒಂದು ತಮಗೂ ನಾ ಮನವಿ ಮಾಡ್ತೀನಿ, ನಲ್ವತ್ತಾರು ಸಾವಿರ ಶಾಲೆಗಳಿದ್ದಾಗ ಒಂದು ಸಾವಿರ ಎರಡು ಸಾವಿರ ಕೊರತೆ ಇದೆ, ನಾನು ಇಲ್ಲ, ಅದನ್ನ ನೀಗ್ಸ್ತಕ್ಕಂಥ ವ್ಯವಸ್ಥೆ ಮಾಡೋಣ ತಗೊಳ್ಳಿ.
ಸ್ಟೂಡೆಂಟ್ಗಳು.
ಅದು ಹಂತ ಹಂತವಾಗಿ ಹಂತ ಹಂತವಾಗಿ ಆರಾಮಾಗಿ ಆಗುತ್ತೆ, ಏನು ಇದಿಲ್ಲ. ಹಂಗಂದ ತಕ್ಷಣ ಇಡೀ ಶಿಕ್ಷಣ ಇಲಾಖೆಗೆ ಅನ್ವಯ ಮಾಡೋದಿದೆಯಲ್ಲ, ಯಾರೋ ಒಬ್ರು ಟೀಚರ್ ರೋಡ್ ಸರಿ ಇಲ್ಲ ಅಂತ ಹೋಗ್ ಹೋಗಿಲ್ಲ ಅಂದ ತಕ್ಷಣ ಈ ಎರಡೂವರೆ ಲಕ್ಷ ಟೀಚರ್ಸ್ ಓಡಾಡೇ ಇಲ್ಲ ಅಂತ ಹೇಳ್ಬಿಟ್ರೆ ತಪ್ಪಾಗುತ್ತೆ. ಹಂಗೆ ಬರೋದಿಲ್ಲ. ಯಾವ ಶಾಲೆಯಲ್ಲಿ ಓದಿರ್ತಾರೆ, ಸರ್ಕಾರದ ಸವಲತ್ತನ್ನು ತಗೊಂಡು ಸಾಧಕರಾಗಿರ್ಬೋದು, ಆ, ಆರ್ಥಿಕವಾಗಿ ಶಕ್ತಿವಂತರಾಗಿರ್ಬೋದು, ಇಲ್ಲಾಂದ್ರೆ ಏನೋ ಒಂದು ಅವ್ರ ಕೊಡುಗೆಯನ್ನು ಎಲ್ಲಿ ಶಾಲೆಯಲ್ಲಿ ಓದಿದ್ದಾರೆ ಅವ್ರು ಕೊಡ್ತಕ್ಕಂಥವ್ರನ್ನ ರಿಸೋರ್ಸ್ ಮಾಡಿ. ಎಷ್ಟೋ ಜನರಿಗೆ ಮಾಡಿರ್ತಾರೆ, ಅವ್ರನ್ನ ನಾವು ಗುರ್ತಿಸಲ್ಲ. ಇವತ್ತು ಅವರನ್ನ ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡೋದಲ್ಲದೆ ಈ ಥರ ಒಂದು ಜವಾಬ್ದಾರಿಯನ್ನು ಈಗ ಮಾನ್ಯ ಸಿದ್ದರಾಮಯ್ಯವರು ಅವ್ರು ಓದಿರ್ತಕ್ಕಂಥ ಶಾಲೆಗೆ ಹತ್ತು ಲಕ್ಷ ಅವ್ರ ಸಂಬಳದಲ್ಲಿ ತಗೊಂಡು ಅವ್ರ ಶಾಲೆಗೆ ಸವಲತ್ತನ್ನು ಕೊಟ್ಟರು. ಈಗ ನಾನು ನಮ್ಮ ತಂದೆ, ನಾನು ಕಾನ್ವೆಂಟಲ್ಲಿ ಓದಿದೆ, ಬಟ್ ಯಾರು ನಮ್ಮ ತಂದೆಯವರು ಸರ್ಕಾರಿ ಶಾಲೆಯಲ್ಲಿ ಓದಿ ಬಂಗಾರಪ್ಪಾಜಿಯವರು ಈ ರಾಜ್ಯದ ಮುಖ್ಯಮಂತ್ರಿ ಆದರು, ಆ ಶಾಲೆಗೆ ನಾನು ಹತ್ತು ಲಕ್ಷ ಕೊಟ್ಟೆ. ಅಂದರೆ ಈ ಥರ ಜವಾಬ್ದಾರಿ ಕೊಡಬೇಕಾಯ್ತು. ಇಲ್ಲಾಂದರೆ ಏ ನಮ್ಮ ತಂದೆಯವರು ಇಲ್ಲ ಅಂದಿದ್ರೆ ನಾನು ಇವತ್ತು ಮೋಸ್ಟ್ಲಿ ನಾನು ನಿಮ್ಮ ಜ ನಿಮ್ಮ ಎದುರುಗಡೆ ಇಲ್ಲಿ ಕೂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಆ ಜವಾಬ್ದಾರಿ ತಗೋಬೇಕು ಅಂಥೇಳಿ ಸ್ವಲ್ಪ ಎಲ್ಲರೂ ಈ ಎಜುಕೇಷನ್ ಅಂದಾಗ ಸ್ವಲ್ಪ ಹೆಲ್ಪ್ ಮಾಡಬೇಕು ಅನ್ನೋದು ಕಾಳಜಿ ಇರೋದ್ರಿಂದ ಅವ್ರನ್ನೆಲ್ಲ ತಗೊಳ್ಳೋದು ತೊಗೊಂಡು ಹೋಗೋದು. ಸುಮಾರು ಮೂವತ್ತು ಸಾವಿರ ಓಲ್ಡ್ ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಮಾಡಿದ್ವಿ ನಾವು ನಲ್ವತ್ತಾರು ಸಾವಿರ ಶಾಲೆಯಲ್ಲಿ ಈಗಾಗಲೇ ಮಾಡಾಯಿತು. ಪ್ಲಸ್ ಇಪ್ಪತ್ತೆರಡು ಸಾವಿರ ವಾಟ್ಸಪ್ ಗ್ರೂಪ್ ಇದೆ. ಸೊ ಐದು ಸಾವಿರದಿಂದ ಕೊಡುಗೆ ಆರೂವರೆ ಕೋಟಿವರೆಗೂ ಇದೆ. ಇವತ್ತು ಕೆಲವ್ರಿಗೆ ಮಾತ್ರ ನಾವು ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಮತ್ತು ಅದೇ ಥರ ಈಗ ಅಜೀಂ ಪ್ರೇಮ್ಜಿಯವರು ಕೂಡ ಸಾವಿರದ ಐನೂರು ಕೋಟಿ ಮೊಟ್ಟೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆನ ಅದನ್ನು ಇಪ್ಪತ್ತೈದನೇ ತಾರೀಕು ಯಾದಗಿರಿಯಲ್ಲಿ ಮಾಡ್ತಾ ಇದ್ದೀವಿ. ಯಾಕೆಂದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶೈಕ್ಷಣಿಕವಾಗಿ ಮತ್ತು ಪೌಷ್ಟಿಕತೆ ಸ್ವಲ್ಪ ಒತ್ತನ್ನು ಕೊಡಬೇಕು ಅಂತೇಳಿ ಸಾಕಷ್ಟು ಬದಲಾವಣೆನ ನಮ್ಮ ಇಲಾಖೆಯಲ್ಲಿ ತರ್ತಾ ಇದ್ದೀವಿ. ಬದಲಾವಣೆ ಒಂದು ಆಗುತ್ತೆ, ಒಂದು ಐದಾರು ವರ್ಷಕ್ಕೆ ಸಾಕಷ್ಟು ಬದಲಾವಣೆ ತರ್ತಕ್ಕಂಥ ಒಂದು.
ಸರ್ ಈಗ ಸರ್, ಈಗ.
ಸಾಕಷ್ಟು
ಮಕ್ಕಳ ಸಂಖ್ಯೆ ಜಾಸ್ತಿ ಆದಾಗ ಹ್ಯೂಮನ್ ರಿಸೋರ್ಸಸ್ ಅಂದರೆ ಟೀಚರ್ಸ್ನು ನಾವು ಹೆಚ್ಚು ಬಳಕೆ ಮಾಡ್ಬೋದು. ಒಳ್ಳೆ ಬಿಲ್ಡ್ ಬಿಲ್ಡಿಂಗ್ ಇರ್ತದೆ, ಸಂಗೀತ ಟೀಚರ್ ಇರ್ತಾರೆ, ಫಿಸಿಕಲ್ ಟೀಚರ್. ಎಷ್ಟೋ ಕಡೆಗೆ ಫಿಸಿಕಲ್ ಟೀಚರ್ಸು ಇಲ್ಲ, ಆ ಥರ ಬಂದುಬಿಟ್ಟಿದೆ. ಈಗ ನೆಕ್ಸ್ಟ್ ನಾನು ತೊಗೊಳ್ಬೇಕಾದ್ರೆ ಫಿಸಿಕಲ್ ಟೀಚರ್ಸ್ನ ಮತ್ತು ಸ್ಪೆಷಲಿಸ್ಟ್ ಟೀಚರ್ಸ್ನು ತೊಗೊಳ್ಬೇಕು ಅಂತೇಳಿ, ಯಾಕಂದ್ರೆ ಆ ಕಡೆ ಒತ್ತೆ ಕೊಟ್ಟಿಲ್ಲ ಇಷ್ಟು ವರ್ಷ, ಅದನ್ನು ಕೊಡಬೇಕಂತ. ಬಟ್ ನಾನು ಹಂತ ಹಂತವಾಗಿ ಮಾಡಬೇಕಂತ, ಒಂದೇ ಸತಿಗೆ ಕೈ ಹಾಕಕ್ಕೆ ಹೋದರೆ ಸ್ವಲ್ಪ ನನಗೆ ಕಷ್ಟ ಆಗ್ತದೆ. ನನಗೆ ವಿಶ್ವಾಸ ಇಟ್ಕೊಳ್ಳಿ, ಆದಷ್ಟು ಬೇಗ ಈ ರಿಪೇರ್ಸು ಮತ್ತು ಹೆಚ್ಚಿನ ಕೊಠಡಿಗಳನ್ನು ಕೊಡ್ತಕ್ಕಂಥದ್ದು. ಆಮೇಲೆ ಭಾಳ ಸ್ಟ್ರಿಕ್ಟಾಗಿ ನಮ್ಮ ಆಫೀಸರ್ಸಿಗೆ ಇವತ್ತು ಡಿವಿಷನಲ್ ಮೀಟಿಂಗ್ ಇಟ್ಕೊಂಡಿದ್ದೀನಿ, ಏಳು ಡಿಸ್ಟ್ರಿಕ್ಟ್ದು. ಅವ್ರಿಗೆ ಒಂದು ಹೇಳಿದ್ದೀನಿ, ಯಾವ್ದಾದ್ರು ಶಿಥಿಲವಾಗಿರ್ತಕ್ಕಂಥದ್ದು ಅದು not fit for studies ಅಂತ ಹೇಳಿದರೆ ನಂಗೆ ಬೇಗ ಗಮನಕ್ಕೆ ಕೊಡಬೇಕು, ಇಮಿಡಿಯೇಟಾಗಿ ರೂಮ್ ಕೊಡ್ತೀನಿ. ನೀವು ಇಮಿಡಿಯೇಟ್ ರೂಮ್ ಮಾಡಿಬಿಟ್ಟು ತ್ರೀ ಫೋರ್ ಮಂತ್ಸಿಗೆ ಮುಗ್ದೋಗ್ಬಿಡುತ್ತೆ ರೂಮ್ನ, ನೀವು ಮಾಡಿ ಅವರಿಗೆ ಕೊಡಿ ಅಂತೇಳಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅವ್ರು ಯಾವ ರೀತಿ ಹೇಳ್ತಾರೋ ಅದನ್ನು ಮಾಡ್ತಕ್ಕಂಥ ವ್ಯವಸ್ಥೆನೂ ಕೂಡ.
ಸರ್, ಈಗ ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು.